ಈ ರೆಸ್ಪಾನ್ಸ್ ಹೆಂಗಿತ್ತು?
ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಮೂವಿ ನೋಡಿ. ನಾನು ನಂದು ಅವ್ರ ಕತೆ ಇವ್ರ ಕತೆ ಅಲ್ಲೇನಾಗ್ತಿದೆ ಇಲ್ಲೇನಾಗ್ತಿದೆ ಎಲ್ಲದನ್ನು ಬಿಟ್ಬಿಟ್ಟು ನಾನೇನು ಅಂತ ಮು ತಿಳ್ಕೊಬೇಕಂದ್ರೆ ಬಂದು ಎಲ್ಲರೂ ಮೂವಿ ನೋಡಿ. ಮೂವಿ ತುಂಬ ಚೆನ್ನಾಗಿದೆ.
ಓಕೆ, ಯೂಶಲಿ ಸಿನಿಮಾಗಳಿಗೆ ಕೆಲಸ ಮಾಡಿದ್ದೀವಿ ಅಂತಂತಲ್ಲ, ಈ ಥರ ಸಿನಿಮಾಗಳಿಗೆ ಕೆಲಸ ಮಾಡಿದ್ರೆ ಈ ಥರ ರೆಸ್ಪಾನ್ಸ್ ಸಿಕ್ಕಾಗ ಜನರು ತುಂಬ ರಿಯಾಲಿಟಿಗೆ ಹತ್ರ ಆದಾಗ ಸಿಗುವಂಥ ರೆಸ್ಪಾನ್ಸ್ ನೋಡ್ತೀರಿ, ಇದು ಹೇಗೆ ಫೀಲ್ ಆಗುತ್ತೆ, ಹೇಗೆ ಎನರ್ಜಿ ಕೊಡುತ್ತೆ ನಿಮಗೆಲ್ಲ?
ನಾವು ಮೂವಿಯಲ್ಲಿ ಕೆಲಸ ಮಾಡಿದ್ದೀವಿ ಅನ್ನೋದಕ್ಕಿಂತನೂ ಉಪೇಂದ್ರ ಸರ್ದು ಒಂದು ದೊಡ್ಡ ಫ್ಯಾನು ಅನ್ನೋದು ಅನ್ನೋದು ಇವಾಗ ಎಲ್ಲರೂ ಬಂದಿರೋರೆಲ್ಲ ಫ್ಯಾನ್ಸೇ. ಆದರೆ ಈ ಉಪೆ ಇಲ್ಲಿ ಈ ಮೂವಿಯಲ್ಲಿ ನಾನೇನು ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ಬಂದು ಮೂವಿ ನೋಡಬೇಕು. ನಾನೇನು ಅಂತ ತಿಳ್ಕೊಬೇಕಂದ್ರೆ ಮೂವಿ ನೋಡ್ಬೇಕು. ನಿಮ್ಮನ್ನ ನೀವು ಈ ಮೂವಿಯಲ್ಲಿ ನೋಡ್ತೀರಾ. ಪ್ರತಿಯೊಂದು ಸೀನಲ್ಲೂ ಒಂದೊಂದು ನೀವೇನು ಅನ್ನೋದು ಪ್ರತಿಯೊಂದು ಸೀನಲ್ಲೂ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಆದರೂ ಎಲ್ಲರೂ ಬಂದು ಮೂವಿ ನೋಡಿ. Thank you.
ಅದೇ ಸರ್, ಇವ್ರು ಹೇಳ್ದಂಗೆ ಅದೇ ನಾವೇನಂತ ಅರ್ಥ ಆಗ್ಬೇಕಾದ್ರೆ ಮೂವಿ ನೋಡಲೇಬೇಕು. ತುಂಬ ಕ್ಲಿಯರಾಗಿ ಅರ್ಥ ಮಾಡಿಸಿದ್ದಾರೆ ಆ್ಯಕ್ಚುಲಿ ಈ ಸಲ. ಅಂದರೆ ಜನರಲ್ಲಿ ಹೇಳ್ತಾರೆ ಉಪ್ಪಿ ಸರ್ ಫಿಲ್ಮ್ ಜಲ್ದಿ ಅರ್ಥ ಆಗಲ್ಲ ಒಂದು ಸಲಕ್ಕೆ ಅಂತ, ಬಟ್ ತುಂಬ ಕ್ಲಿಯರಾಗಿ ನಾವು ಫೋಕಸ್ ಮಾಡಿ ನೋಡಿದ್ರೆ ಅಲ್ಲಿ ಏನು ಫೋಕಸ್ ಇದೆ ಅಂತ ಅರ್ಥ ಆಗುತ್ತೆ ಆ್ಯಕ್ಚುಲಿ. ಸೊ ಅದ್ರ ಜೊತೆಗೆ ನಾವು ಈ ಫಿಲಿಮ್ ವರ್ಕ್ ಮಾಡಿರೋದು ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ.
ಜೊತೆಗೆ ಅಂದರೆ ಜನ ಥಿಯೇಟ್ರಲ್ಲಿ ಸೀನ್ ಟು ಸೀನ್ ಸಿಂಕ್ ಆಗಿ ಲಿಂಕ್ ಆಗಿ ಅದನ್ನ ಫೀಲ್ ಮಾಡೋದಕ್ಕೂ ಎಸ್ ಗುರು ಇದು ಬೇಕಿತ್ತು ಅಂತ ಬೈ ಹಾರ್ಟ್ ರಿಯಾಕ್ಟ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಹಾಂ,
ಆ ಥರ ತುಂಬ ಆಯ್ತು ಇಲ್ಲಿ.
ಹೌದೌದು, ತುಂಬ ಆಗಿದೆ. ಇಡೀ ಸಿನಿಮಾನ ಆ್ಯಕ್ಚುಲಿ ಸ್ಲಿಪ್ಪರ್ ಶಾಟ್ ಅಂತಾರಲ್ಲ ಹಾಗೆ ಮಖ ಕೊಡ್ದಂಗಿದೆ ಪ್ರತಿಯೊಂದು ಡೈಲಾಗ್ ಕೂಡ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಅದು ಅದೇ ರಿಯಾಲಿಟಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನಾವು ಆ್ಯಕ್ಚುಲಿ. ಅದಕ್ಕೆ ರಿಯಲ್ ಸ್ಟಾರ್ ಅಂತ ಅವ್ರನ್ನ ಕರೆಯೋದು ನಾವು.
ಈ ಥರ ರೆಸ್ಪಾನ್ಸ್ ನೋಡಿದಾಗ ಅಂದರೆ ಯೂಶಲಿ ನಾವು ಮಾತಾಡ್ತಾ ಇರ್ತೀವಿ ಸಿನಿಮಾಗಳು ಗೆಲ್ಲಬೇಕು, ಜನ ಹೋಗ್ಬೇಕು ಅಂತ. ಈ ಥರದ್ದು ನೋಡಿದಾಗ ಕೆಲಸಗಳು ತುಂಬ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿರುತ್ತೆ.
ಹ್ಞೂ ಹೌದೌದು.
ಇದನ್ನ ಹೇಗೆ ಕನ್ವೆ ಮಾಡ್ತೀರಾ ಉಪ್ಪಿ ಸರ್ಗೆ ಮತ್ತೆ?
ಉಪ್ಪಿ ಸರ್ ಕನ್ವೆ ಮಾಡೋದೇನಿಲ್ಲ ಸರ್, ಅಂದ್ರೆ ಅವರು ಜನಕ್ಕೆ ಕನ್ವೆ ಆಗಕ್ಕಂತ ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಅವ್ರಿಗೆ ಕನ್ವೆ ಆಗೋದಿಲ್ಲ, ಅವ್ರಿಗೆ ಆಲ್ರೆಡಿ ಆಗಿರೋದ್ರಿಂದನೇ ಅವರು ಪ್ರಜಾಕೀಯ ಆಗಲಿ ಇನ್ನೊಂದಾಗಲಿ ಸ್ಟಾರ್ಟ್ ಮಾಡ್ಕೊಂಡಿರೋದು. ಜನಕ್ಕೆ ಕನ್ವೆ ಆಗಬೇಕು, ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಸಿನಿಮಾ, ಆ ಮೆಸೇಜ್ ಏನಿದೆ ಅದು ಜನಕ್ಕೆ ಕನ್ವೆ ಆಗಬೇಕು ಅಷ್ಟೇ ಆ್ಯಕ್ಚುಲಿ.
ಹಾಯ್ ಸರ್, ನಾವು ವಿ ಎಫ್ ಎಕ್ಸ್ ಟೀಮಿಂದ. ಈ ಫಿಲಮ್ ರಿಲೀಸ್ ಆಗಿರೋದು ತುಂಬ ಖುಷಿ, ಚೆನ್ನಾಗಿದೆ, ತುಂಬ ಪರ್ಫೆಕ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಫಿಲಮ್ಮು. ಬಟ್ ಇನ್ನೊಂದು ಏನಂದರೆ ವಿ ಎಫ್ ಎಕ್ಸ್ ಟೀಮ್ ಕಡೆಯಿಂದ ಒಂದು ಹಾಲಿವುಡ್ ಲೆವೆಲ್ ಕ್ಲಾರಿಟಿ ಸಿಕ್ಕಿದೆ, ಎಲ್ಲೂ ಬಂದ್ಬಿಟ್ಟು ಸ್ವಲ್ಪನೂ ಮಿಸ್ ಮ್ಯಾಚ್ ಆಗಿಲ್ಲ, ಚೆನ್ನಾಗಿ ಬಂದಿದೆ, ಅದು ತುಂಬ ಖುಷಿ ಆಗ್ತಿದೆ. ಮತ್ತು ಫಿಲಮ್ ಬಂದ್ಬಿಟ್ಟು ಫೋಕಸ್ ಒಂದೊಂದು ಕಡೆ ಸಿಕ್ಕಿಲ್ಲ, ಇನ್ನೂ ಒಂದು ಎರಡು ಸಲ ನೋಡ್ಬೇಕಂತ ಅನಿಸ್ತದೆ. ಬಟ್ ಲೈಫಲ್ಲಿ ಏನು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಒಂದು ಇಂಪಾರ್ಟೆನ್ಸ್ ಕೊಟ್ಟಿರೋ ಥರ, ಒಂಚೂರು ಕೊಟ್ಟಿರೋ ಥರ ಅನಿಸ್ತದೆ. ಮೇ ಬಿ ಪಾರ್ಟ್ ಟೂ ಬರುತ್ತಾ ಇಲ್ಲ ಏನು ಬರಲ್ವಾ ಅದೆಲ್ಲ ಅವ್ರಿಗೆ ಗೊತ್ತು ಇವಾಗ.
ಓಕೆ, ನೀವು ನಿಮಗೆ ಏನು ಫೀಲ್ ಆಗಿತ್ತು ಯು ಐ ಅಂದಾಗ? ಈಗ ಈಗ ತುಂಬಾ ಥರದ ಡೈಮೆನ್ಷನ್ ಓಪನ್ ಆಗ್ಬಿಡ್ತು, ತುಂಬಾ ಡೈಮೆನ್ಷನ್ ಓಪನ್ ಆಯ್ತು. But when you are working for that U I U I ಅಂತ ನಿಮಗೆಲ್ಲ ಏನು ಫೀಲ್ ಆಗ್ತಾ ಇದೆ?
ಲೈಕ್ ಅದೇ ಎಲ್ಲರಿಗೂ ಒಂದೊಂದು ಪರ್ಸ್ಪೆಕ್ಟಿವ್ ಇತ್ತು ಸರ್. ಇವಾಗ ಇದೇ ಅಂತ ಪರ್ಫೆಕ್ಟಾಗಿ ಅವರು ಯಾವುದು ಮೆನ್ಷನ್ ಮಾಡಿಲ್ಲ, ಎಲ್ಲ ವಿಷಯಗಳನ್ನು ಜನರಲ್ ಆಗೇ ಹೇಳಿದ್ದಾರೆ. ಬಟ್ ಒಂದು ಕ್ವಶನ್ ಮಾರ್ಕ್ ಬಿಟ್ಟಿರೋ ಥರನೇ ಹೇಳಿದ್ದಾರೆ. ಅದರಿಂದ ಬಂದ್ಬಿಟ್ಟು ಅದೇ every one's perspective is different. ಅದರಿಂದ ಬಂದ್ಬಿಟ್ಟು ಒಬ್ಬೊಬ್ರಿಗೆ ಹೆಂಗ್ ಅನ್ಸುತ್ತೋ ಅದು ಗೊತ್ತಿಲ್ಲ. ಯಾರನ್ನೂ ಓಪನ್ ಆಗಿ ಹೇಳ್ಕೊಳ್ಳೋ ಥರ ಅದು ಬಿಡ್ತಾ ಹಂಗಿಲ್ಲ.
ನಿಮಗೇನು ಅನ್ಸ್ತು ನಿಮಗೇನು ಅನ್ಸ್ತು ಪರ್ಸನಲ್ you I ಅಂದಾಗ?
ಲೈಕ್
ಸರ್, you I ಅಂದ್ರೆ ರಿಯಾಲಿಟಿ, ಇನ್ನೇನು ಇಲ್ಲ. ಈಗ ರಿಯಲ್ ಲೈಫಲ್ಲಿ ಏನಿದೆ, ಈಗ ರಿಯಾಲಿಟಿ ಏನಿದೆ ಅದೇ ಯು ಐ, ಅದನ್ನೇ ತೋರಿಸಿರೋದು ಜನಗಳಿಗೆ. ಸೊ ಅದೇ ಮೇಯ್ನು, ಅದನ್ನೇ ಫೋಕಸ್ ಮಾಡಿ ಅಂತ ಹೇಳಿರೋದು. ಈಗ ಇವು ಉಪ್ಪಿ ಸರ್ ಹೇಳಿರೋದೇ ಮತ್ತೆ ಇಲ್ಲನೂ ಅದೇ ನಡೀತಾ ಇದೆ ಮತ್ತೆ, ಹಂಗೆ ಇನ್ನೇನಿಲ್ಲ. ಅಲ್ಲಿ ಮೂವಿ ನೋಡ್ತಾರೆ, ಬಂದು ಅದೇ ಮಾಡ್ತಾರೆ ಅಷ್ಟೇ. ಅದನ್ನ ಮಾಡಬೇಡಿ, ಅದನ್ನ ಫೋಕಸ್ ಮಾಡಿ ಅಂತ ಉಪ್ಪಿ ಸರ್ ಹೇಳಿದ್ದಾರೆ. ಸೊ ಅದೇ ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಆಗಲಿ, ವಿ ಎಫ್ ಎಕ್ಸ್ ಆಗಲಿ, ಎಲ್ಲ ಪ್ರತಿಯೊಂದು ಚೆನ್ನಾಗಾಗಿದೆ. ಬಟ್ ಜನಗಳು ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕಷ್ಟೇ, ಅದೇ ಮೇಯ್ನು. ಅವ್ರು ಅದನ್ನ ಕನ್ವೆ ಮಾಡೋಕ್ಕೋಸ್ಕರ ಈ ಮೂವಿ ಮಾಡಿದ್ದಾರೆ. ಇಷ್ಟು ವರ್ಷ ಗ್ಯಾಪ್ ತೊಗೊಂಡಿದ್ರು, ಸೊ ಆ ಗ್ಯಾಪ್ ಬೇಡ, ತೊಗೊಂಡ್ರೆ ಇನ್ನೂ ಇದಾಗುತ್ತೆ ಅಂತೇಳಿ ಇವಾಗ ಅರ್ಥ ಮಾಡಿಸಿದ್ದಾರೆ. ಇದ್ರ ಮೇಲೆ ಅರ್ಥ ಮಾಡ್ಕೊಂಡೋದ್ರೆ ಯು ಐನ ಜನಗಳೇ ತೋರಿಸ್ತಾರೆ ಯು ಐ ಏನು ಅಂತ, ಅಷ್ಟೇ, ಏನಿಲ್ಲ. ಈಗ ಮೂವಿಲಿ ನಾವು ಸ್ಕ್ರೀನಲ್ಲಿ ಎರಡು ಗಂಟೆಲಿ ನೋಡ್ರೆ ಯು ಐ ಅರ್ಥ ಆಗಲ್ಲ, ನಾವು ನಡೆಸ್ಕೊಂಡು ಹೋಗೋದು ಯು ಐ ಅಷ್ಟೇ. ಯು ಅಂದ್ರೆ ನೀವು, ಐ ಅಂದ್ರೆ ನಾನು, ಅದೇ ನಾವು ಹೆಂಗಿರ್ತೀವಿ ನಾನು ಅನ್ನೋದೇ ಯಾವುದು ಉಪ್ಪಿ ಸರ್ ಹೇಳಿರೋದು ಅಷ್ಟೇ, ಇನ್ನೇನಿಲ್ಲ ಸರ್, ಅದು ಮೇಯ್ನು. ಸೊ ನಾವು ಸಿನಿಮಾನ ಇವಾಗ ಸಿನಿಮಾ ಅಂತ ಹೇಳಿ ಸಿನಿಮಾ ಥರನೇ ನೋಡಿದ್ರೆ ಆಗಲ್ಲ, ಅದನ್ನ ನಾವು ಅನುಭವಿಸ್ಕೋಬೇಕು, ಅಂದರೆ ಅನ್ವರ್ಸ್ಕೋಬೇಕು.
ಮತ್ತೆ
ಸೊ ಅದನ್ನ ಮಾಡ್ಕೊಂಡ್ರೆ ಮಾತ್ರ ಅದು ಅದನ್ನೇ ಆಲ್ಮೋಸ್ಟ್ ಸಿನಿಮಾದಲ್ಲಿ ಮಾಡೋದೆಲ್ಲ ಸಿನಿಮಾನ ಒಂದು ಸ್ವಲ್ಪ ಪರ್ಸ್ನಲಾಗಿ ತೊಗೊಂಡು ಅವರು ಅದನ್ನು ಜೀವನದಲ್ಲಿ ಅನುವರ್ಸ್ಕೊಳ್ಳಿ ಅಂತೇಳಿ. ಬಟ್ ಯಾರು ಜನಗಳದನ್ನ ಮಾಡಲ್ಲ. ಇಲ್ಲಿ ನೋಡ್ಬಿಟ್ಟು ಅಲ್ಲೋಗಿ ಮರೀತಾರೆ. ಕೆಲವ್ರು ಬಂದು ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಚಿಟಿಕೆ ಹೊಡೆದಂಗೆ ಹೇಳ್ಬಿಡ್ತಾರೆ. ಅಂದರೆ ಅದ್ರದ್ದು ಕಷ್ಟ ಅದೆಲ್ಲ ಪ್ರತಿಯೊಂದು ಇರುತ್ತೆ, ಪೈರಸಿ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ. ಬಟ್ ಈಗ ಜನ ಇಲ್ಲಿ ಪ್ರಪಂಚ ಏನು ನಡೀತಿದೆ ಅದನ್ನೇ ತೋರಿಸಿರೋದು. ಸೊ ಅದೇ U I, U I world ಅದೇ. ಈಗ ಈಗ ಏನಿದೆ ಪ್ರಪಂಚ ಅದೇ ಯು ಐ, ಇನ್ನೇನಿಲ್ಲ ಸರ್, ಅಷ್ಟೇ ಸಿಂಪಲ್.
ಒಂದೊಂದ್ ಸರಿ ಮೂವಿ ನೋಡ್ಬೇಕಾದ್ರೂ
ಕೊಡೋಣ ಕೊಡೋಣ
ನೋಡ್ಬೇಕಾದ್ರೂ ಒಂದೊಂದೊಂದೊಂದು ಅರ್ಥ ಆಗ್ತಾ ಹೋಗುತ್ತೆ. ಒಂದ್ಸರಿ ಮೂವಿ ನೋಡಿದ್ರ ಒಂಥರ ಅರ್ಥ ಆಗುತ್ತೆ, ಇನ್ನೊಂದ್ಸರಿ ಮೂವಿ ನೋಡಿದ್ರ ಇನ್ನೊಂದ್ಸರಿ ಅರ್ಥ ಆಗುತ್ತೆ. ಆ ಥರ ಇವಾಗ ಅದಂಗೆ ಅರ್ಥ ಆಗ್ಬೇಕು ಅಂತಂದ್ರೆ ಇವಾಗ ನಮ್ಮನ್ನ ನಾವು ಅಲ್ಲಿ ತೊಡಗಿಸ್ಕೊಂಡಾಗ್ಲೇನೆ ನಮಗೆ ಅದು ಅರ್ಥ ಆಗುತ್ತೆ. ಅವಾಗ ಏನಾಗುತ್ತೆ, ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಂಡು ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ.
that is called U I, ಅದೇ you I.
ಆ ತಲೆ ತಲೆಯಲ್ಲಿ ಹುಳ ಇರೋ ಹುಳ ಇರೋದನ್ನ ತಗ್ ತೆಗಿ ನಿಮ್ಮ ತಲೆಯಲ್ಲಿರೋ ಹುಳನ ತೆಗಿತೀನಿ ಈ ಫಿಲಮಲ್ಲಿ ಅಂತ ಉಪ್ಪಿ ಸರ್ ಹೇಳಿದ್ರು. ಒಂದು ನಿಮ್ಮ ತಲೆಯಲ್ಲಿ ಎಷ್ಟು ಹುಳ ಇದೆಯೋ ಅಷ್ಟು ಸರಿ ಹೋಗಿ ನೀವು ಮೂವಿ ನೋಡಿ ಅಂತ ಹೇಳಿದ್ರು. ಇವಾಗ ನಾ ಒಂದು ಸರಿ ಹೋಗಿ ನೋಡ್ಕೊಂಬಂದಿದ್ದೀನಿ, ನನ್ನ ತಲೆಯಲ್ಲಿರೋ ಹುಳ ಖಾಲಿ ಆಗಿಲ್ಲ. ಮತ್ತೆ ಇನ್ನೊಂದು ಸರಿ ಹೋಗ್ಬೇಕು ನಾನು, ಅವಾಗ ನನ್ನ ತಲೆಯಲ್ಲಿರೋ ಹುಳ ಹೋಗ್ಬೋದೇನೋ.
ಯಾವ ಮೂವಿಗೂ ನೀವು ಮ- ಪದೇ ಪದೇ ಹೋಗ್ಬೇಕು ಅನ್ಸಲ್ಲ, ಇದನ್ನ ಕ್ಲಿಯರ್ ಮಾಡ್ಕೋಬೇಕು ಅಂತ you- Uppi sir ಮೂವಿಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಅಂದ್ರೆ ಅವ್ರು ಅಷ್ಟು ಹುಳ ಹಾಕ್ತಾರೆ, ಮತ್ತೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಇದೊಂಥರ ಮೈಂಡ್ ಡಿಟಾಕ್ಸ್ ಮಾಡ್ದಂಗೆ ಈ ಫಿಲಮ್ ಉಪ್ಪಿ ಸರ್ದು. ಯಾಕಂದ್ರೆ ಎಷ್ಟೊಂದು ವಿಷಯಗಳು ನಾವು ಅನ್ಲರ್ನ್ ಮಾಡ್ಬೇಕಂತ ಹೇಳ್ತೀವಿ. ಒಂದು ವಿಷಯ ತಪ್ಪಾಗಿ ತಿಳ್ಕೊಂಡಿರ್ತೀವಿ, ಅದನ್ನ ತಿರ್ಗಾ ಮತ್ತೆ ಅದು ಸರಿಯಾಗಿದೆ, ಅದನ್ನ ನೋಡು, ನೀನು ತಿಳ್ಕೊಂಡಿರೋದು ತಪ್ಪು, ಸರಿಯಾಗಿರೋದನ್ನ ನೋಡು, ಓಪನ್ ಮಾಡ್ಕೊ ಅನ್ನೋ ಥರ ಒಂಥರ ಬೇರೆ ಲೆವೆಲ್.